ಶಾತವಾಹನರ ಪ್ರಮುಖ ಅರಸರಾಗಿರುವಂಥ ಒಂದನೇ ಶಾತಕರ್ಣಿ ಮತ್ತು ಹಾಲ ಮಹಾರಾಜರ ಗೌತಮಿಪುತ್ರ ಶಾತಕರ್ಣಿ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಒಂದನೇ ಶಾತಕರ್ಣಿ ನೋಡೋದಾದರೆ ಈತನು ಮಹಾರಾಷ್ಟ್ರದ ಮಹಾರಥಿಯ ಮಗಳಾದ ಮಾಗಳಿಕಳನ್ನು ವಿವಾಹ ಆಗ್ತಾನೆ ರೀ. ನೆಕ್ಸ್ಟು ಈತ ಸಾಮ್ರಾಜ್ಯವನ್ನು ವಿಂಧ್ಯ ಪರ್ವತದವರೆಗೂ ಹಬ್ಬಿದ್ರಿಂದಾಗಿ ಈತನಿಗೆ ದಕ್ಷಿಣ ಪಥ, ನಟ ಸಾರ್ವಭೌಮ ಮತ್ತು ಅಪ್ರತಿಹತ ಎಂಬ ಬಿರುದಿನಿಂದ ಕರೆಸಿಕೊಂಡನ್ರಿ. ಇನ್ನು ನೆಕ್ಸ್ಟ್ ಒನ್, ಈತನ ಸಾಧನೆಗಳ ಕುರಿತಾಗಿ ಈತನ ಹೆಂಡತಿಯೇ ನಾಗಾಳಿಕಳು ನಾನಾಘಾಟ್ ಶಾಸನದಲ್ಲಿ ವಿವರಿಸಲಾಗಿದೆ. ನೆಕ್ಸ್ಟ್ ಒನ್ ನೋಡೋಣ, ಶಾತವಾಹನರ ಎರಡನೇ ಪ್ರಮುಖ ಅರಸರಾಗಿರುವಂಥ ಹಾಲ ಮಹಾರಾಜರ ಬಗ್ಗೆ. ಸೊ ಇವರು ಹದಿನೇಳನೇ ದೊರೆ ಮತ್ತು ಪ್ರಸಿದ್ಧ ದೊರೆಯಾಗಿದ್ದರು. ನೆಕ್ಸ್ಟು ಈತನು ತನ್ನ ಸಾಮ್ರಾಜ್ಯವನ್ನು ಎಲ್ಲಿವರೆಗೂ ಹಬ್ಬಿತ್ತು ಅಂತ ನೋಡೋದಾದ್ರೆ ದಕ್ಷಿಣ ಕನ್ನಡ, ಬಳ್ಳಾರಿ ಮತ್ತು ಧಾರವಾಡದವರೆಗೂ ಹಬ್ಬಿತ್ತು. ನೆಕ್ಸ್ಟು ಈತ ಪ್ರಾಕೃತ ಭಾಷೆಯನ್ನು ತನ್ನ ಆಡಳಿತ ಭಾಷೆಯನ್ನಾಗಿ ಮಾಡಿಕೊಂಡಿದ್ದ. ಈತನು ಸಿಲೋನಿನ ಮೇಲೆ ದಾಳಿ ಮಾಡಿ ಮಾಡಿ ಅಲ್ಲಿನ ರಾಜಕುಮಾರಿಯಾದಂಥ ಲೀಲಾವತಿಯವರನ್ನು ಸಪ್ತ ಗೋದಾವರಿ ಭೀಮಂ ಎಂಬ ಒಂದು ಸ್ಥಳದಲ್ಲಿ ವಿವಾಹ ಆಗ್ತಾನೆ ರೀ. ಈ ಒಂದು ಸಪ್ತ ಗೋದಾವರಿ ಭೀಮಂ ಎಂಬ ಸ್ಥಳ ಐತಲ್ರಿ, ಬಹಳ ಪ್ರಾಮುಖ್ಯತೆ ಐತಿ. ಯಾಕಂತ ನೋಡಿದ್ರೆ ಆಲ ಮಹಾರಾಜರು ಎಲ್ಲಿ ವಿವಾಹ ಆದರು ಅಂತ ಕೇಳ್ಬೋದು. ಸೊ ಅದೇ ಸಪ್ತ ಗೋದಾವರಿ ಭೀಮಂ ಅಂತಂದು. ಸೊ ಅಂಡರ್ಲೈನ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಒನ್ ನೋಡೋದಾದ್ರೆ ಈತನ ಒಂದು ಕಾವ್ಯವನ್ನು ಬರಿತಾನ್ರಿ. ಗೋ ಯಾವುದಂತ ನೋಡೋದಾದ್ರೆ ಗಾಥಾ ಸಪ್ತಸತಿ ಅಂತ ಕರೀತಾರೆ. ಈ ಗಾಥಾ ಸಪ್ತಸತಿ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಓದಬೇಕಾಗುತ್ತೆ. ಇದು ಪ್ರಾಕೃತ ಭಾಷೆಯಲ್ಲಿದೆ ಮತ್ತು ಆರ್ಯ ಛಂದಸ್ಸಿನಲ್ಲಿದೆ. ಇದು ಶೃಂಗಾರ ಕಾವ್ಯವಾಗಿದೆ. ಓಕೆನಾ, ಕ್ಲಿಯರ್ ಆಯ್ತು ರೀ. ಇದು ಶಿವನ ಒಂದು ಮಂತ್ರ ಪಠಣದಿಂದ ಆರಂಭವಾಗುತ್ತದೆ ಮತ್ತು ಗೌರಿ ಮಂದಿರದ ಬಗ್ಗೆ ಉಲ್ಲೇಖ ಐತ್ರಿ. ಇನ್ನು ನೆಕ್ಸ್ಟ್ ಒಂದು, ಈ ಒಂದು ಕಾವ್ಯವನ್ನು ಬಾಣಕವಿ ತನ್ನ ಹರ್ಷಚರಿತೆಯಲ್ಲಿ ಶ್ರೇಷ್ಠ ಕವಿ ಅಂತ ಹೊಗಳೇನ್ರಿ. ಇನ್ನು ಈತನದೇ ಇನ್ನೊಂದು ಕೃತಿ ಐತ್ರಿ, ಯಾರ್ದಂತ ನೋಡಿದ್ರೆ ಹಾಲ ಮಹಾರಾಜರದು. ಯಾವುದಂತ ನೋಡಿದ್ರೆ ಸತ್ಯಶೈ ಅಂತ ಕರೀತಾರೆ. ಇದಿಷ್ಟು ಈ ಒಂದು ಕೃತಿ ಬಗ್ಗೆ ಇರುವಂಥ ಉಲ್ಲೇಖ ಐತ್ರಿ. Thank you so much. Gautamiputra Satakarni ಬಗ್ಗೆ ನೋಡೋದಾದ್ರೆ ಈತನು ಶಾತವಾಹನ ವಂಶದ ಇಪ್ಪತ್ತ್ಮೂರನೇ ದೊರೆ ಮತ್ತು ಪ್ರಮುಖ ಅರಸನಾಗಿದ್ದನು. ನೆಕ್ಸ್ಟ್ ಈತನು ನಹಪಾಣ ಅಥವಾ ಶಕರ ದೊರೆಯಾಗಿರುವಂಥ ನಹಪಾಣನನ್ನು ಕೊಂದು ಸ್ವಾತಂತ್ರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ ರೀ. ಈತನು ಭೂಮಿಯನ್ನು ಅಂದರೆ ಬ್ರಾಹ್ಮಣರಿಗಾಗಿ ಭೂಮಿಯನ್ನು ನೀಡಿದ್ರಿಂದಾಗಿ ಏಕ ಬ್ರಾಹ್ಮಣ ಎಂಬ ಬಿರುದಿನ ಕರೆಸಿಕೊಂಡನ್ರಿ. ಅದು ಎಲ್ಲಿದೆ ಅಂತ ಉಲ್ಲೇಖ ಅಂತ ನೋಡಿದಾದ್ರೆ ಈತನ ತಾಯಿ ಬಾಲಶ್ರೀ ಹೊರಡಿಸಿರುವಂಥ ನಾಸಿಕ ಶಾಸನದಲ್ಲಿ ಏಕ ಬ್ರಾಹ್ಮಣ ಎಂಬ ಬಿರುದಿನಿಂದ ಕರೆಸಿಕೊಂಡನ್ರಿ. ಇನ್ನು ಶಕಾರಿ ಅಂತಂದು ಯಾಕೆ ಬಂತು ಅಂತ ನೋಡಿದಾದ್ರೆ ಶಕರ ದೊರೆಯಾಗಿರುವಂಥ ನಹಪಾಣನನ್ನು ಕೊಂದು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿರ್ತಾನೆ, ಹಾಗಾಗಿ ಶಕಾರಿ ಅಂತಾನು ಕರೆ ಕರೆಸಿಕೊಳ್ತಾನೆ. ಈತನಿಗೆ ಇನ್ನೊಂದು ಬಿರುದೈತೆ, ತ್ರೈ ಸಮುದ್ರ ತ್ವಯಪಿತ ವಾಹನ ಏಕ ಬ್ರಾಹ್ಮಣ ಅಂತಂದು. ಸೊ ಈ ರೀತಿ ಯಾಕೆ ಕರೀತಾರೆ ಅಂತಂದ್ರೆ ತ್ರೈ ಸಮುದ್ರ ತ್ವಯಪಿತ ವಾಹನ ಅಂತಂದು. ಇದು ಮೂರು ಸಮುದ್ರಗಳ ಕುದುರೆ, ಸಾರಿ ಮೂರು ಈಗಂತ ಯಾಕೆ ಕರೀತಾರೆ ಅಂತ ನೋಡೋದಾದ್ರೆ ಮೂರು ಸಮುದ್ರಗಳ ನೀರು ಕುಡಿದ ಕುದುರೆಯನ್ನು ವಾಹನವಾಗಿ ಮಾಡಿಕೊಂಡವ ಎಂದರ್ಥ. ಹಾಗಾಗಿ ತ್ರೈ ಸಮುದ್ರ ತ್ವಯಪಿತ ವಾಹನ ಅಂತ ಕರೀತಾರೆ. ನೆಕ್ಸ್ಟ್ ಒನ್ ನೋಡೋದಾದ್ರೆ ಈತನ ಸಾಧನೆಗಳ ಕುರಿತಾಗಿ ತಿಳಿಸುವಂಥ ಶಾಸನ ಯಾವುದು ಅಂತ ನೋಡೋದಾದ್ರೆ ನಾಸಿಕ ಶಾಸನ. ಇದಿಷ್ಟು ಏನು ಅಂತ ನೋಡೋದಾದ್ರೆ ಗೌತಮಿಪುತ್ರ ಶಾತಕರ್ಣಿ ಬಗ್ಗೆ ಇರುವಂಥ ಒಂದು ಡೀಟೇಲ್ಸ್. ಇನ್ನು ದಿನಾರ್ ಎಂಬ ಚಿನ್ನದ ನಾಣ್ಯವನ್ನು ಸಹ ಜಾರಿಗೆಯನ್ನು ತಂದನ್ರಿ. ಓಕೆ, ಕ್ಲಿಯರ್ ಆಯ್ತು ರೀ ಇದು. Thank you.